ಎಲ್ರಿಗೂ ನಮಸ್ಕಾರ ನಾನು ವಿಷ್ಣು ಭರತ್ ಆಲಂಪನಿ ಅಂತ ಎ ಪಿ ಎಸ್ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ ಇವತ್ತಿನ ದಿನ ಈ ಸ್ನೇಹ ಸೇವಾ ಟ್ರಸ್ಟ್ ಅವರು ನನ್ನ ಕರೆದು ಇಂಥ ಪ್ರತಿಭಾವಂತರಿಗೆ ಒಂದು ಪ್ರೋತ್ಸಾಹ ಕೊಡೋದಕ್ಕೆ ನನಗೆ ಒಂದು ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಅವರು ಇಂತ ಒಂದು ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ದೇ ಆರ್ ನಾಟ್ ಓನ್ಲಿ ಗಿವಿಂಗ್ ಫಾರ್ ದಿ ಎಜುಕೇಶನ್ ದೇ ಆರ್ ಆಲ್ಸೋ ಡೂಯಿಂಗ್ ಫಾರ್ ದಿ ಹೆಲ್ತ್ ಆಲ್ಸೋ ಅಪ್ಲಿಪ್ ದಿ ಟ್ರೆಡಿಶನ್ಸ್ ಅಂಡ್ ಕಲ್ಚರ್ ಆಫ್ ಇಂಡಿಯಾ ಭಾರತ ದೇಶದ ಅಂತ ಒಂದು ಸೇವೆಯನ್ನ ಸತತವಾಗಿ ಇಪ್ಪತ್ತೈದು ವರ್ಷ ಮಾಡ್ಕೊಂಡಿರೋ ತುಂಬಾ ಸಂತೋಷ ಆಗ್ತಾ ಇದೆ ಇಲ್ಲಿ ನೂರಾರು ಮಕ್ಕಳು ಸೇರಿ ಅವರು ಪ್ರತಿಭೆಯನ್ನು ತೋರಿಸಿ ಅವರೊಂದು ಸಹಾಯ ಮಾಡಿಕೊಂಡು ನಾನು ಮುಂದೆ ಐ ಕಂಟಿನ್ಯೂ ಮೈ ಎಜುಕೇಶನ್ ಅಂಡ್ ಐ ವಿಲ್ ಡೆಫಿನೆಟ್ಲಿ ಡೂ ಐ ಮೀನ್ ಕಮ್ ಅಪ್ ಇನ್ ದಿ ಲೈಫ್ ನಾನು ಒಂದು ಒಳ್ಳೆ ಪ್ರಜೆ ಆಗ್ತೀನಿ ಒಳ್ಳೆ ವಿದ್ಯಾವಂತನಾಗ್ತೀನಿ ಅಂತ ಹೇಳಿದ್ದು ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಇವರಿಗೆ ಸ್ನೇಹ ಸೇವಾ ಟ್ರಸ್ಟ್ ಅವರು ಅದೇ ಸತತವಾಗಿ ಮುಂದೆ ಇಪ್ಪತ್ತೈದು ವರ್ಷ ಇನ್ನೂ ಎಪ್ಪತ್ತೈದು ನೂರು ವರ್ಷಗಳ ಹಾಗೆ ಕಂಟಿನ್ಯೂ ಮಾಡಿ ಅವರು ಯಾರಿಗೆ ಸಹಾಯ ತಗೊಂಡಿದ್ದಾರೆ ಅವರೇ ಬಂದು ಸಹಾಯ ಮಾಡೋ ಅಂತ ಒಂದು ಕೂಡ ಇವತ್ತು ನೋಡಿದ್ವಿ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದಾನೆ ಒಬ್ಬ ಮೆಡಿಕಲ್ ಅಲ್ಲಿ ಒಬ್ಬ ಹುಡುಗಿ ಶಿಲ್ಪ ಅಂತ ಪಾಸ್ ಆಗಿದ್ದಾಳೆ ಸೊ ದಿ ಚಾರ್ಟೆಡ್ ಅಕೌಂಟೆಂಟ್ ಫಸ್ಟ್ ಸ್ಯಾಲರಿಯಲ್ಲೇ ದಿ ಕಮ್ ಅಪ್ ಇಂಥ ಒಂದು ಸಾಧನೆ ನಮ್ಮಲ್ಲಿ ಬೆಳ್ಕೊಂಡ್ ಬರ್ಬೇಕು ತಮ್ಮ ನಮ್ಮ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಸರ್ಕಾರ ಒಂದೇ ಮಾಡೋದಿಲ್ಲ ನಾವೆಲ್ಲರಿಗೂ ದೇವರು ನಮ್ಗೆಲ್ಲ ಕೊಟ್ಟಿದ್ದಾನೆ ಶಕ್ತಿ ಅದನ್ನ ನಾವು ಅವ್ರಿಗೆ ಬೇರೆವರಿಗೆ ಕೊಟ್ಟು ಅದರ ಸರ್ಕಾರ ಮಾಡಿ ಅವರು ಮುಂದೆ ಪೀಳಿಗೆಗೆ ಹೆಲ್ಪ್ ಆಗೋ ತರ ಮಾಡ್ಬೇಕು ನಮಸ್ಕಾರ ಥ್ಯಾಂಕ್ ಯು ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಇಂದ ಸ್ನೇಹ ಸೇವಕರ ಜೊತೆಗೆ ಇದ್ದೀನಿ ನಾನ್ ಮೂಲತಃ ಕನ್ನಡ ಮಾಧ್ಯಮ ಕನ್ನಡ ಮಾಧ್ಯಮದ ಸ್ಟೂಡೆಂಟ್ ಸರ್ಕಾರಿ ಶಾಲೆ ಹೋಗ್ತಿದೆ ಅಲ್ಲಿಂದ ಸ್ವಾಮಿ ವಿವೇಕಾನಂದ ವಿದ್ಯಾಶಾಲಾ ಅಂತ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ನನ್ನ ಎಷ್ಟು ಸರಣಿಂದ ಸೇರಿಸಿದ್ರು ಸೊ ಅಲ್ಲಿಂದ ಇಲ್ಲಿವರೆಗೂ ತರಡಕೊಂಡ್ ಕೋರ್ಸ್ ಮುಗಿಸೋವರೆಗೂ ಸ್ನೇಹ ಜೊತೆಗೆ ಇದೆ ಅದಕ್ಕೆ ಸದಾಚಿರವರು ಸ್ನೇಹ ಸೇವಕ ಎಲ್ಲರೂ ನಾವು ಒಂದು ಸ್ನೇಹ ನಿಧಿ ಅಂತ ಮಾಡ್ಕೊಳ್ತೀವಿ ಯಾರ್ಯಾರು ಇಲ್ಲಿಂದ ಓದ್ಕೊಂಡು ಮುಂದೆ ಬಂದಿದ್ದೀವಿ ಪ್ರತಿಯೊಬ್ರು ಯಾವ್ದ ಕೆಲ್ಸಕ್ ಹೋಗ್ತಾ ಇದೀವಿ ಎಲ್ರು ಒಂದು ವಾಲಂಟರಿ ಕಾಂಟ್ರಿಬ್ಯೂಷನ್ ಅಂತ ಒಂದಷ್ಟು ಮಾಡ್ತಾ ಇದೀವಿ ಸ್ನೇಹ ನಿಧಿ ಸೊ ಅದ್ರ ನಂದು ಒಂದು ಚಿಕ್ಕ ಭಾಗ ಇವತ್ತು ಕೊಟ್ಟಿದ್ದೀನಿ ಸೊ ಇದೇ ರೀತಿ ತುಂಬಾ ಜನಕ್ಕೆ ಇದು ಸಲ್ಲಲಿ ಅನ್ನೋದೇ ನಮ್ಮ ವಿಲಾಸ ನಮಸ್ಕಾರ ನನ್ನ ಹೆಸರು ಶಿಲ್ಪಾ ಅಂತ ನಾನು ಕಳೆದ ಹತ್ತು ವರ್ಷ ಇಂದ ಸ್ನೇಹ ಸೇವಾ ಟ್ರಸ್ಟ್ ಬರ್ತಿದ್ದೀನಿ ಸೊ ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮ್ ಪ್ರಾಜೆಕ್ಟ್ ಅಲ್ಲಿ ಸೆಲೆಕ್ಟ್ ಆಗಿ ಅವಾಗಿಂದ ಏಟ್ ಟು ಟೆಂತ್ ಸ್ಕಾಲರ್ಶಿಪ್ ಸಿಕ್ತು ಮತ್ತೆ ಅದು ಏಟ್ ಟೆಂತ್ ತನಕ ಅಂತ ಇತ್ತು ಬಟ್ ಅದ್ ಕಂಟಿನ್ಯೂ ಟು ಟಿಲ್ ನನ್ನ ಪೋಸ್ಟ್ ಗ್ರಾಜುಯೇಷನ್ ಫಾರ್ ಎಂ ಬಿ ಬಿ ಎಸ್ ಸಂಕ ಸಪೋರ್ಟ್ ಕಾನ್ಸ್ಟೆಂಟ್ಲಿ ಸಿಕ್ತು ಸೊ ಇದರಿಂದ ನನಗೆ ತುಂಬಾ ಹೆಲ್ಪ್ ಆಯ್ತು ಸ್ನೇಹ ಸೇವಾ ಟ್ರಸ್ಟ್ ಅಂಡ್ ಚಿದ್ರು ಎಜುಕೇಶನಲ್ ಟ್ರಸ್ಟ್ ಕಡೆಯಿಂದ ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸ್ನೇಹ ಸೇವಾ ಸಂಸ್ಥೆಯೊಡನೆ ನಾನು ಒಡನಾಟ ಇಟ್ಕೊಂಡಿದ್ದೀನಿ ಅಂದ್ರೆ ಐ ಆಮ್ ಆಲ್ಸೋ ನಾನು ಫೌಂಡರ್ ಟ್ರಸ್ಟಿ ಮೊದಲು ನಾವು ಒಂದು ಸಣ್ಣದಾಗಿ ಒಂದು ಕೇಶವ ಸೇವಾ ಸಮಿತಿ ಅಂತ ಹೇಳಿ ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಶಿಶು ವಿಹಾರ ಪ್ರಾರಂಭ ಮಾಡಿದ್ವಿ ಇವತ್ತು ಅದು ಈ ತರ ಹೆಮ್ಮರವಾಗಿ ಬೆಳ್ಕೊಂಡು ಬಂದಿದೆ ನಮ್ಮ ಮಕ್ಕಳು ಎಲ್ಲಾ ರೀತಿಯಲ್ಲೂ ಬೆಳವಣಿಗೆ ಕಾಣ್ತಾ ಇದ್ದಾರೆ ಸೊ ಅದರಲ್ಲಿ ನಮ್ಗೂ ಸಂತೋಷ ಆಗಿದೆ ನಮ್ಮ ಒಂದು ನಾನು ಏನ್ ಸಂಪಾದನೆ ಮಾಡಿದೀನೋ ಈ ಮಕ್ಕಳಿಗೆ ಕೊಡ್ಬೇಕು ಅನ್ನೋ ಒಂದು ಧ್ಯಾನ ಬಂದು ನನ್ನ ಅರ್ಧ ಒಂದು ಸೈಟ್ ನಲ್ಲಿ ನಾನು ಒಂದು ಅರ್ಧ ಭಾಗನ ಬರೆದು ಕೊಟ್ಟಿದ್ದೀನಿ ಅದ್ರಲ್ಲೇ ಇವತ್ತು ಸ್ನೇಹ ಸೇವಾ ಟ್ರಸ್ಟ್ ನಡೀತಾ ಇದೆ ನನಗ್ ತುಂಬಾ ಹೆಮ್ಮೆ ಇದೆ ನಮ್ಮ ಮಕ್ಕಳಲ್ಲಿ ಓಡಾಡ್ತಾ ಇದೆ ನೋಡೋದಕ್ಕೆ ಒಂದು ಆನಂದ ಈ ರೀತಿ ನಮ್ಮ ಸ್ನೇಹ ಸೇವಾ ಟ್ರಸ್ಟ್ ನಲ್ಲಿ ನಾನು ಒಡನಾಟ ಇಟ್ಕೊಂಡಿದ್ದೀನಿ ನಾನು ಒಬ್ಬ ಟ್ರಸ್ಟಿಯಾಗಿ ಹಲವಾರು ಕಾರ್ಯಕ್ರಮಗಳ ನಡೆಸ್ತಾ ಇದ್ದೀವಿ ತುಂಬಾ ಸಂತೋಷ ಇದೆ ನಮಸ್ತೆ ವರದರಾಜು ಸ್ನೇಹ ಸೇವಾ ಟ್ರಸ್ಟ್ ನ ಕಾರ್ಯದರ್ಶಿ ಈ ಜ್ಞಾನೇಶ್ವರಿ ಯೋಜನೆ ನಾವು ಸುಮಾರು ಐವತ್ತೈದು ಶಾಲೆಗಳಲ್ಲಿ ಹದಿನೈದು ಮಕ್ಕಳಾಗಿ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಆದ್ರೆ ಪ್ರತಿಭಾವಂತ ಮಕ್ಕಳಿದ್ದಾರೆ ಆ ಮಕ್ಕಳನ್ನ ನಾವು ಪ್ರವೇಶ ಪರೀಕ್ಷೆಯ ಮುಖಾಂತರ ಆಯ್ಕೆ ಮಾಡಿ ಅದಾದ ನಂತರ ಅದರಲ್ಲಿ ಸುಮಾರು ಒಂದು ಸಾವಿರ ಮಕ್ಕಳವರೆಗೂ ಎಕ್ಸಾಮ್ ಕೊಟ್ಟು ಆ ಮಕ್ಕಳ ಮುಖಾಂತರ ನಾವು ಯಾರು ನಿಜವಾಗ್ಲೂ ಪ್ರತಿಭಾವಂತರಿದ್ದಾರೆ ಆರ್ಥಿಕವಾಗಿ ಹಿಂದಿದ್ದಾರೆ ಆ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡುವಂತ ಯೋಜನೆಯನ್ನು ರೂಪಿಸಿದಿವಿ ಆ ಪರೀಕ್ಷೆ ನಂತರ ಎಲ್ಲ ಪಾಲಕರನ್ನ ಕರೆದು ಅದರಲ್ಲಿ ನಾವು ಯಾರು ಆಯ್ಕೆ ಆಗ್ತಾರೆ ಅವರ ಎಲ್ಲಾ ಮಾಹಿತಿಯನ್ನು ಪಡೆದು ನಂತರ ನಾವು ಟ್ರಸ್ಟಿಗಳು ಆ ಎಲ್ಲ ಕುಟುಂಬಗಳ ಮನೆಗಳಿಗೆ ಹೋಗಿ ಅವ್ರು ಹೇಳಿರೋ ಮಾಹಿತಿ ಎಲ್ಲ ನಾವು ಸರಿಯಾಗಿದೆ ಅಂತ ಚೆಕ್ ಮಾಡಿ ನಾವು ಈ ಕಾಲರ್ಶಿಪ್ ಯೋಜನೆಗೆ ತಗೋತೀವಿ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಈ ಕಾಲರ್ಶಿಪ್ ಯೋಜನೆ ಶುರು ಆಯಿತು ಅವತ್ತು ಹದಿಮೂರು ಮಕ್ಕಳಿಂದ ಶುರು ಇನ್ನೂರ ಐವತ್ತು ಮಕ್ಕಳಿಗೆ ಈ ಕಾಲರ್ಶಿಪ್ ಯೋಜನೆ ಬಂದಿದೆ ನಾವು ಪ್ರಾರಂಭದಲ್ಲಿ ಹತ್ತು ಸಾವಿರ ರೂಪಾಯಿನ ನಾವು ಪ್ರತಿ ಮಗುಗೆ ಸ್ಕಾಲರ್ಶಿಪ್ ಆಗಿ ಕೊಡ್ತಾ ಇದೀವಿ ಆದರೆ ಕಾಲೇಜಿಗೆ ಬಂದಾಗ ಅವರ ಉನ್ನತ ವ್ಯಾಸಂಗಕ್ಕೆ ಬಂದಾಗ ಅದರ ಪೂರ್ಣ ವೆಚ್ಚವನ್ನು ಬರೆಸುವಂತ ಕೆಲಸವನ್ನು ಸ್ನೇಹ ಸೇವಾ ಟ್ರಸ್ಟ್ ಮಾಡ್ತಾ ಇದೆ ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ನಮ್ಮ ಏನು ವರ್ಷದ ಸಾಧನೆ ಇದೆ ಒಬ್ಬ ವಿದ್ಯಾರ್ಥಿನಿ ಎಂ ಬಿ ಬಿ ಎಸ್ ಮುಗಿಸಿ ಈಗ ಪಿ ಜಿ ಎಕ್ಸಾಮ್ ಅನ್ನು ಬರಿತಾ ಇದಾರೆ ಇನ್ನೊಬ್ಬ ವಿದ್ಯಾರ್ಥಿ ಚಾಟರ್ಡ್ ಅಕೌಂಟೆಂಟ್ ಆಗಿ ಬಂದಿದ್ದಾರೆ ಸುಮಾರು ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮುಗಿಸಿದ್ದಾರೆ ಬಿ ಎಸ್ ಸಿ ಬಿ ಎಡ್ ಆಗಿದೆ ಹೀಗೆ ಅನೇಕ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಈ ಕಾಲರ್ಶಿಪ್ ಅಲ್ಲಿ ತೋರಿಸ್ತಾ ಇದ್ದಾರೆ ಸೊ ಅವರು ಅವರ ಉನ್ನತ ವ್ಯಾಸಂಗದ ಜೊತೆ ಜೊತೆಗೆ ನಾವು ಪ್ರಥಮ ವರ್ಷದ ಪಿ ಯು ಸಿ ಆಗ್ತಿದ್ದಂಗೆ ಅವ್ರನ್ನ ನಾವು ಸ್ನೇಹ ಸೇವಾ ಟ್ರಸ್ಟಲ್ಲಿ ವಾಲಂಟಿಯರ್ ಆಗಿ ಜೋಡ್ಸ್ಕೊತೀವಿ ಅವರು ವಾಲಂಟಿಯರ್ ಆಗು ತಮ್ಮ ಸೇವೆಯನ್ನು ಮಾಡ್ತಾ ಮಾಡ್ತಾ ಬೆಳೀತಾರೆ ಅವ್ರಿಗೆ ಪ್ರತಿ ವರ್ಷ ಎರಡು ದಿನದ ಟ್ರೈನಿಂಗ್ ಕ್ಯಾಂಪ್ ಮಾಡ್ತೀವಿ ಅಲ್ಲಿ ಪರ್ಸನಾಲಿಟಿ ಡೆವಲಪಿಂಗು ಅವರ ವೈಯಕ್ತಿಕ ಮತ್ತು ಸಮಾಜಕ್ಕೆ ಅವ್ರೇನು ಕೊಡುಗೆ ಕೊಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ ಯಾರು ಈಗಾಗಲೇ ನಮ್ಮ ಟ್ರಸ್ಟಿನಲ್ಲಿ ಈ ಅಲ್ಲಿ ಓದಿ ಅವರು ಸ್ವಂತ ಕಾಲಲ್ಲಿ ನಿಂತಿದ್ದಾರೋ ಅವ್ರ ಟ್ರಸ್ಟ್ ಗೆ ದೇಣಿಗೆಯನ್ನು ನೀಡುವ ಮುಖಾಂತರನು ಅವರು ನಮ್ಮ ಜೊತೆಲಿ ಜೋಡಿಸ್ಕೊಂಡಿದ್ದಾರೆ ಯಾರು ಬಿಟ್ಟು ಹೋಗ್ತಾ ಇಲ್ಲ ಅವರೆಲ್ಲರೂ ನಮ್ಮ ಜೊತೆಲಿದ್ದಾರೆ ಒಟ್ಟು ಸ್ನೇಹ ಸೇವಾ ಟ್ರಸ್ಟಿನ ಈ ನಾಲ್ಕು ವಿಭಾಗ ಏನು ಶಿಕ್ಷಣ ಆರೋಗ್ಯ ಸ್ವಾವಲಂಬನ ಸಂಸ್ಕಾರ ಇದೆ ಅದರಲ್ಲಿ ಒಟ್ಟು ಮೂರ್ ಸಾವಿರ ಕುಟುಂಬಗಳು ನಮ್ಗೆ ಸ್ನೇಹ ಸೇವಾ ಟ್ರಸ್ಟ್ ನ ಜೊತೇಲಿ ಇದ್ದಾರೆ ಅನೇಕ ಸೇವಾ ಚಟುವಟಿಕೆಗಳು ಯಾರು ತುಂಬಾ ಕಷ್ಟದಲ್ಲಿದ್ದಾರೆ ಆತರ ವ್ಯಕ್ತಿಗಳನ್ನ ಗುರುತಿಸಿ ಕುಟುಂಬಗಳನ್ನ ಗುರುತಿಸಿ ಅವ್ರಿಗೆ ಆಹಾರ ಮತ್ತು ಔಷಧಿಗೋಸ್ಕರ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ಹಾಕುವಂತ ಕೆಲಸವನ್ನ ಟ್ರಸ್ಟ್ ಮಾಡ್ತಾ ಇದೆ ಹೀಗೆ ಅನೇಕ ಸೇವಾ ಚಟುವಟಿಕೆ ಚಟುವಟಿಕೆಗಳನ್ನ ಸ್ನೇಹ ಸೇವಾ ಟ್ರಸ್ಟ್ ನಡೆಸ್ಕೊಂಡು ಬರ್ತಾ ಇದೆ ಸೇವಾ ಟ್ರಸ್ಟ್ ಕಳೆದ ಎರಡು ದಶಕಗಳಿಂದ ಶಿಕ್ಷಣ ಆರೋಗ್ಯ ಸ್ವಾವಲಂಬನೆ ಸಂಸ್ಕಾರ ಈ ನಾಲ್ಕು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದೆ ಒಂದು ಶಿಶು ಕೇಂದ್ರದಿಂದ ಶುರುವಾದ ಈ ಟ್ರಸ್ಟ್ ಈಗ ಹೆಮ್ಮರವಾಗಿ ಹಲವು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇದೆ ಇದಕ್ಕೆ ಕಾರಣ ಹಲವಾರು ನಮ್ಮ ದಾನಿಗಳು ಅವರ ಬೆಂಬಲದಿಂದ ಹಾಗೆಯೇ ನಮ್ಮ ಸ್ಕೂಲ್ ಮತ್ತೆ ಕಾಲೇಜ್ ನ ಮ್ಯಾನೇಜ್ಮೆಂಟ್ ಅವರು ಇದ್ದಾರೆ ಅವರ ಬೆಂಬಲದಿಂದ ನಾವು ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದೀವಿ ಈ ಕಾರ್ಯಕ್ರಮದಲ್ಲಿ ನಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಸ್ಕಾಲರ್ಶಿಪ್ ಅನ್ನೋದು ಒಂದು ತುಂಬಾ ದೊಡ್ಡ ಕಾರ್ಯಕ್ರಮ ಸುಮಾರು ಇನ್ನೂರು ಮಕ್ಕಳಿಗೆ ಇನ್ನೂರ ಐವತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ ಈ ವರ್ಷ ಆ ಇದ್ರ ಬಗ್ಗೆ ವರದರಾಜ್ ಅವರು ಹೇಳ್ತಾರೆ ಈಗ ಸೇವಾ ಟ್ರಸ್ಟ್ ನ ಟ್ರಸ್ಟಿ Thank you